ಫೀಲ್ ಆದಾಗ ನೆಕ್ಸ್ಟ್ ಅದು ತುಂಬ ಇಂಟೆಲಿಜೆಂಟ್ ಇರುತ್ತೆ ಆನೆ. ಓ, ಇಲ್ಲಿ ತಂತಿ ಇದೆ, ಇದನ್ನ ಮುಟ್ಟಬಾರ್ದು.
ಹ್ಮ್ ಹ್ಮ್
ನೀವು ಕೆಲವೊಂದು ವೀಡಿಯೋಸಲ್ಲೆಲ್ಲ ನೋಡಿರ್ಬೇಕು, ಕೆಲವು ಆನೆಗಳು ತಂತಿ ಇದೆ ಅಂದರೆ ಅದ್ರ ಮೇಲೆ ಒಂದು ಮರನ, ಒಣಗಿದ ಮರ ಅಥವಾ ಏನಾರು ಒಂದು ಬೀಳಿಸಿ ಆ ಬೇಲಿನ ಮುರಿದು ಅದ್ರ ಮೇಲೆ ದಾಟ್ಕೊಂಡು ಹೋಗ್ತವೆ, ಆ ರೀತಿ ಹೋಗ್ತವೆ.
ಹ್ಮ್ ಹ್ಮ್ ಓಕೆ. ಅದೆಲ್ಲ ಇಂಟೆಲಿಜೆಂಟ್. ಹಾಗಾದ್ರೆ ಆನೆ ಬಿಹೇವಿಯರ್ಸ್ ಮತ್ತೆ ಹ್ಯಾಬಿಟ್ಸ್ ಏನು?
ಹೌದು.
ಸಾಮಾನ್ಯವಾಗಿ ಏನ್ ಮಾಡ್ತವೆ ಕಾಡಿಗೆ ಹೋದ್ರೆ, ಯಾವ ರೀತಿ ಆಟ ಆಡ್ತವೆ, ಯಾವ ರೀತಿ ಹೊಂದ್ಕೊಳ್ತವೆ, ಯಾವ ರೀತಿ ಫುಡ್ಗಳನ್ನ ಸರ್ಚ್ ಮಾಡ್ತವೆ?
ಈಗ ಕಾಡಲ್ಲಿ
ಅಲ್ಲೋಗಿ ನಾವೆಲ್ಲ ಅಲ್ಲೋಗಿ ನೋಡ್ಬೋದಲ್ವಾ?
ಹಾಂ ನೋಡ್ಬೋದು ಮೇಡಮ್.
ಯಾಕೆಂದ್ರೆ ಇದನ್ನ ಬಿಡಕ್ ಹೋಗ್ತೀವಲ್ಲ, ಅವಾಗ ಇದ್ರ ಬಗ್ಗೆ ಮಾತಾಡೋಣ.
ಹೌದು.
ಸರ್, ಇವಾಗ ಆನೆಗಳಿಗೆ ಸರಪಳಿ ಮೇನ್ ಮುಖ್ಯ. ಎಷ್ಟು ಕೆಜಿ ಇರುತ್ತೆ ಆ ಸರಪಳಿ?
ಈ ಮರಿಗಳಿಗೆಲ್ಲ ಒಂದು 30 kg, ಒಂದು 40 kg ಇರುತ್ತೆ.
ಹ್ಮ್ ಓಕೆ. ಹಾ
ಒಂದು ದೊಡ್ಡ ಆನೆಗಳಿಗಂದರೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಅದು ಲೆಂತು ಉದ್ದ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ.
ಹಾ ಹಾ
ಒಂದು 50, 60, 70 kg ತನಕ ಇರುತ್ತೆ.
ಹಾ.
ಅದೇನು ಅದಕ್ಕೆ ಹೆವಿ ಅನ್ಸಲ್ಲ ಮೇಡಮ್.
ಇವಾಗ ನೀವು ಇದ್ರ ಮೇಲೆ ಕೂತ್ಕೊ ಬರ್ತೀರಲ್ಲ, ನೀವು ಗ್ರಿಪ್ ಇಲ್ದಲೆ ಏನಾರು ಅದು ಹಿಂಗ್ ಹಿಂಗ ಅಂದ್ರೆ ಬಿದೋಗಲ್ವಾ ಸರ್?
ಬೀಳ್ತೀವಿ, ನಮಗೆ ಗ್ರಿಪ್ ಇರುತ್ತೆ, ಅದಕ್ಕೆ ಅಂತಲೇ ಆ ಕುತ್ತಿಗೆಯಲ್ಲಿ ಹಗ್ಗ ಕಟ್ಟಿರ್ತೀವಿ.
ಹಾ, ಮುಂದೆ
ನಮ್ಮ ಎರಡು ಕಾಲು ಹೆಬ್ಬೆಟ್ಟುಗಳು ಹಗ್ಗದಲ್ಲಿ ಇರುತ್ತೆ ಮೇಡಮ್.
ಇಲ್ಲಿ ಮುಂದೆ ಹಗ್ಗ ಕಟ್ಟಿದ್ರಲ್ಲ,
ಹಾಂ, ಆ ಹಗ್ಗದಲ್ಲಿ ನಾವು ಕರೆಕ್ಟ್ ಗ್ರಿಪ್ಪಲ್ಲಿ ಕೂತ್ಕೊಂಡಾಗ ಅದೆಷ್ಟೇ ಅಲ್ಲಾಡ್ಸಿದ್ರು ಬೀಳಲಿಕ್ಕೆ ಚಾನ್ಸ್ ಇಲ್ಲ.
ಹೆಬ್ಬೆಟ್ಟು ಕಾಲಿಂದು ಅದ್ರ ಮೇಲೆ ಇದ್ ಮಾಡ್ತೀರಾ?
ಹಾಂ, ಆ ಹಗ್ಗನ ಕಾಲಿಗೆ ಒಂದು ಹಗ್ಗನ ಹಿಂಗೆ ಹಾಕೊಂಡಿರ್ತೀವಿ, ಇನ್ನೊಂದು ಹಗ್ಗದಲ್ಲಿ ಹೆಬ್ಬೆಟ್ಟು ಮತ್ತು ಇನ್ನೊಂದು ಬೆಟ್ಟಿರುತ್ತಲ್ಲ ಅದರಲ್ಲಿ ಹಿಂಗೆ ಸಿಗಿಸ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಓಕೆ.
ಅದು ಹಿಂಗೆ ಅಲ್ಲಾಡ್ತು ಅಥವಾ ಏನೋ ಒಂದು ಫಾಸ್ಟ್ ಹೋಯ್ತು ಅಂದ್ರೆ ನಮಗೆ ಅದ್ರಲ್ಲಿ ಗ್ರಿಪ್ ಸಿಗುತ್ತೆ. ನಾವು ಬರೀ ಆ ಹಗ್ಗದಲ್ಲಿ ಕಾಲು ಹಾಕದೆ ಕೂತ್ರೆ ನಮಗೆ ಗ್ರಿಪ್ ಸಿಗಲ್ಲ.
ಹ್ಮ್.
ಹಿಂಗಂತಂದ್ರು ಬೀಳ್ತೀವಿ, ಹಿಂಗಂತಂದ್ರು ಬೀಳ್ತೀವಿ.
ಭಾಗ್ಯಣ್ಣ ಅವರೇ, ಇವಾಗ ಆನೆ ಹೋಗ್ಬೇಕಾರೆ ಮಿಸ್ ಆಗಿ ನಾವು ಮನುಷ್ಯರ ಕಾಲೇ ಒಂದ್ಸತಿ ಕಾಲ್ ಮೇಲೆ ಕಾಲ್ ಇಟ್ಕೊಂಡ್ರೆ ನೋವಾಗುತ್ತೆ, ಮಿಸ್ ಆಗಿ ತುಣಿದ್ರೆ ಹೇಗೆ ಕತೆ?
ಉಳಿದ್ರೆ ಏನು ಸಿಗಲ್ಲ, ಏನು ಸಿಗಲ್ಲ.
ನೋವಾಗುತ್ತೆ.
ಅಂದರೆ ಇವು ನಮ್ಮವು ಇದುವರೆಗೂ ನಮ್ಮ ಕ್ಯಾಂಪಲ್ಲಿ ಆ ಥರದ್ದೇನು ಘಟನೆಗಳಾಗಿಲ್ಲ,
ಹಾ ಹಾ.
ತುಳಿಯಲ್ಲ ಅಂದ್ಕೊಳ್ತೀನಿ.
ಓಕೆ. ಎಲ್ಲಿ ಯಾವ ರೀತಿ ಇರುತ್ತೆ ಆನೆ ಕಾಲು ತೋರಿಸಿ ನೋಡೋಣ, ನಮಗಂತೂ ತುಂಬಾ ಕುತೂಹಲ ಇದೆ.
ಬನ್ನಿ ಮೇಡಮ್ ನೋಡಿ.
ಆನೆ ಉಗ್ರೆ ಹೇಗೆ?
ಇಲ್ಲ ಸರ್, ನೀಟ ಕೈ.
ಹಂಗೆ ಹಂಗೆ ಇರ್ಲಿ.
ಹಾಂ, ಇದು ನೋಡಿ ಮೇಡಮ್, ಇದು ಪಾದ, ಇವೆಲ್ಲ ಉಗುರುಗಳು.
ಓಕೆ. ಎಷ್ಟು ಉಗ್ರು ಇರುತ್ತೆ ಸರ್ ಆನೆಗೆ?
ಫ್ರಂಟು 5 ಇರುತ್ತೆ ಮೇಡಮ್, ಹಿಂದೆ 4 ಇರುತ್ತೆ.
ಓಕೆ. ಇದ್ರದ್ದು ಏನಾದ್ರು ಕಟ್ ಮಾಡೋ ಚಾನ್ಸಸ್ ಇರುತ್ತಾ? ಉಗುರು ಕಟ್ ಮಾಡ್ಬೇಕಾ ಅಥವಾ ಅದಾಗೆ ಸೌದೋಗುತ್ತಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಓಡಾಡುತ್ತಲ್ಲ ಅವು ಈ ರೀತಿ ಆರಾಮಾಗಿರ್ತವೆ.
ಹ್ಮ್. ಓ ಓಕೆ.
ಇದ್ರ ನಾವೇನು ಕಟ್ ಮಾಡಲ್ಲ, ಅದಕ್ಕೇನಾರ ಈ ಥರ ಚಕ್ಕೆ ಗಿಕ್ಕೆ ಬಂತಪ್ಪ, ಎಡವಿ ಗಿಡವಿ ಕೆಲವು ಟೈಮು ಇದು ಹೋಗಿರುತ್ತೆ, ಅವಾಗ ಹೊಸಾದು ಬರುತ್ತೆ.
ಹ್ಮ್. ಓಕೆ. ಹ್ಮ್.
ಆಮೇಲೆ ಇದೇನಾರು ಇದಕ್ಕೆ ತಾಕ್ತಾ ಇದ್ದು ಅದಕ್ಕೇನಾರು ನೋವು ಆಗಂಗಿದ್ರೆ ಅದನ್ನು ಕಟ್ ಮಾಡ್ತೀವಿ.
ಸರ್, ಇದ್ರ ಮೇಲೆ ಏನಾದ್ರು ಪರ್ದ ಇರುತ್ತಾ ಭಾಗ್ಯಣ್ಣ ಅವರೇ? ನೋಡಿದ್ರೆ ಇಲ್ಲಿ ಈ ತರ ಬಂದ್ಬಿಟ್ಟಿದೆಯಲ್ಲ, ಒಳ್ಳೆ ಮರದ್ದು ಪೀಸ್ ನೋಡ್ದಂಗ್ ಆಗ್ತಿದೆ, ಕಟ್ ಮಾಡಿದ ಮರ ನೋಡ್ತೀವಲ್ಲ ಆ ರೀತಿ ನೋಡ್ದಂಗ್ ಆಗ್ತಿದೆ.
ಇಲ್ಲ ಮೇಡಮ್ ಅವರೇ, ಇದೆ. ಹೌದೌದು ಹೌದು, ಹೀಗಿರುತ್ತೆ ಪಾದ.
ಹಾ ಓಕೆ. ಇವಾಗ ಹಾವುಗಳೇನಾದ್ರು ಆನೆಗೆ ಎಫೆಕ್ಟ್ ಮಾಡ್ತವ? ಕಾಡು ಅಂತ ಹೇಳಿದ್ರೆ ಹಾವುಗಳು ಸಾಮಾನ್ಯ ಇರುತ್ತೆ, ಆದ್ರೆ ಶಿವಮೊಗ್ಗದಲ್ಲಂತೂ ಕಿಂಗ್ ಕೋಬ್ರಾ ತುಂಬಾ ಜಾಸ್ತಿ ಇರುತ್ತೆ.